ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. So ಇವತ್ತಿನ ವಿಡಿಯೋದಲ್ಲಿ ಮಲಪ್ರಭಾ ನದಿಯ ಒಂದು ಮಿನಿ ವ್ಲಾಗ್ನ ಶೇರ್ ಮಾಡಲಿಕ್ಕೆ ತಮ್ಮ ಜೊತೆಗೆ ಇಷ್ಟಪಡ್ತೀನಿ ನೋಡ್ರಿ. ಸೊ ಇಲ್ಲಿ ನೋಡಿ ಕಾಣ್ಬೋದು ನಿಮಗೆ. ಸೊ ಇದು ಹರಿಯುವಂಥ ನದಿ ಯಾವುದಂತಂದರೆ ಮಲಪ್ರಭಾ ನದಿ. ಸೊ ಮಲಪ್ರಭಾ ನದಿಯ ಇಂದಿನ ಜಲಾಶಯ ಮಟ್ಟ ಮೂವತ್ತೆರಡು ಪಾಯಿಂಟ್ ಅರವತ್ತೇಳು ಟಿ ಎಮ್ ಸಿ. ಸೊ ಒಳಹರಿವು ನೋಡು ಹದಿನೈದು ಸಾವಿರದ ಮುನ್ನೂರ ಎಪ್ಪತ್ತೈದು, ಅದೇ ರೀತಿಯಾಗಿ ಹೊರಹರಿವು ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕ್ಯೂಸೆಕ್ ಇರ್ತೈತೆ ನೋಡ್ರಿ. ಸೊ ಇದು ಮಲಪ್ರಭಾ ನದಿ. ಸೊ ನವಿಲು ತೀರ್ಥ ಡ್ಯಾಮ್ನಿಂದ ಸೊ ಹರಿದು ಹೋಗುವಂಥ ರೋಡು. ಸೊ ಇಲ್ಲಿ ರೋಡ್ ಕಾಣಿಸ್ತಿದೆ ಅಲ್ಲ, ಇದು ರಾಮದುರ್ಗ ಟು ಬೆಳಗಾವಿ ಹೈವೇ ಆಗಿರ್ತದೆ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಹೋಗಿದ್ರೆ ಗೊತ್ತಾಗಿರ್ತದೆ ನಿಮಗೆ ಬೆಳಗಾವಿಯಿಂದ ರಾಮದುರ್ಗ ಅಥವಾ ರಾಮದುರ್ಗದಿಂದ ಬೆಳಗಾವಿ ಹೋಗುವ ಹೈವೇಲಿ. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿ ಮಲಪ್ರಭಾ ನದಿ ನೀರು ಸೊ ಹೊಲ ಗದ್ದೆಗಳಿಗೆ ಸೊ ನುಗ್ಗಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಇಲ್ಲಿ ತೆಂಗಿನ ಗಿಡ ಮರಗಳು ಅಥವಾ ಇಲ್ಲಿ ಇರುವಂತಹ ಆ ಕಡೆ ಇರುವಂತಹ ಸೊ ಈ ಈ ಸೈಡಲ್ಲಿ ಇರುವಂತಹ ಕಬ್ಬು ಎಲ್ಲ ಸಂಪೂರ್ಣ ಜಲಾವೃತ ಆಗಿರತಕ್ಕಂಥದ್ದು. ಇಲ್ಲಿ ನೋಡ್ಬೋದು ಈ ಬ್ರಿಡ್ಜ್ ಏನಿದೆಯಲ್ಲ ಸೇತುವೆ, ಸೊ ಆ ಊರಿಂದ ಈ ಊರಿಗೆ ಕನೆಕ್ಟ್ ಆಗಿರ್ತಕ್ಕಂಥ ಒಂದು ಸೇತುವೆ ಇದು. ಈ ಸೇತುವೆನೂ ಇನ್ನೊಂದು ಸ್ವಲ್ಪ ಹೊರಹರಿವು ಜಾಸ್ತಿ ಆದರೆ ಈ ಸೇತುವೆನೂ ಮುಳುಗಿ ಹೋಗುವಂಥ ಒಂದು ಪರಿಸ್ಥಿತಿ ಇಲ್ಲಿದೆ. ಸೊ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಮಳೆಯ ಪ್ರಭಾವದಿಂದ ಈ ಡ್ಯಾಮಿನ ನೀರು ಹೊರಹರಿವನ್ನು ಜಾಸ್ತಿ ಮಾಡಿದ್ದಾರೆ. ಸೊ ನಾಳೆ ಇಲ್ಲಿ ಜಾಸ್ತಿ ಹೊರಹರಿವಿಂದ ಸೊ ಇಲ್ಲಿವರೆಗೂ ನೀರು ಬಂದರೂ ಬರ್ಬೋದು. ಒಂದು ಸರ್ತಿ ಇಲ್ಲಿವರೆಗೂ ಬಂದಿತ್ತು. ಇದೇನು ಸಸ್ಯ ಪಾಲನಾಲಯ ಇದೆಯಲ್ಲ, ಇಲ್ಲಿ ನೋಡ್ಬೋದು ನಿಮ್ಗೆ ಕಾಣಿಸ್ತಿದೆ. ಸೊ ಇಲ್ಲಿವರೆಗೂ ನೀರು ಬಂದಂಥ ಒಂದು ಸಿಚುವೇಶನ್ ಆಗಿದ್ದು ಹಿಂದಿನ ಒಂದು ಪ್ರವಾಹ ಬಂದಾಗ. ಸೊ ಈ ರೀತಿ ಇಲ್ಲಿ ನೋಡ್ಬೋದು ಯಾವ ರೀತಿ ಹೊರಹರಿವು, ಸೊ ಎಷ್ಟು ನೀರು ಹೊರಗೆ ಹರಿತಾ ಇದೆ ಅಂತ. ಸೊ ಮಲಪ್ರಭಾ ನದಿಯ ನೀರು ನೋಡ್ರಿ ಇದು. ಈ ಸೇತುವೆಯ ಇನ್ನೊಂದು ಸ್ವಲ್ಪ ನೋಡ್ಬೋದು ಇಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ಗ್ಯಾಪ್ ಇರೋದು, ಇನ್ನೊಂದು ಸ್ವಲ್ಪ ಹೊರಹರಿವು ಜಾಸ್ತಿ ಆದರೆ ಸೊ ಮಳೆ ಇನ್ನೂ ಜಾಸ್ತಿ ಆಗ್ತಕ್ಕಂಥ ಸೊ ಇದು ಕೂಡ ಒಂದು ಮುಳುಗಬಹುದು ಅನ್ನುವಂಥ ಒಂದು ಇದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಟೆಕ್ ಗುರೂಜಿ ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. ಸೊ ಮತ್ತೆ ಇನ್ನೂ ಇಂತಹದ ಒಂದು ಮಿನಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. Thank you.